ನಮಸ್ಕಾರ ಕರ್ನಾಟಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ತಮಿಳುನಾಡಿನ ರಾಜಕೀಯ ಇತಿಹಾಸ ಒಂದು ಪಾಠ ಪುಸ್ತಕದಂತೆ. ಇಲ್ಲಿ ಅಧಿಕಾರ ಸದಾ ಡಿಎಂಕೆ ಮತ್ತು ಅಣ್ಣಾ ಡಿಎಂಕೆ ನಡುವೆ ಸುತ್ತುತ್ತಿದೆ. ಆದ್ರೆ ಈ ಬಾರಿ ಚಿತ್ರಣ ಬದಲಾಗ್ತಾ ಇದೆ. ಒಂದು ಕಡೆ ಸ್ಟಾಲಿನ್ ನೇತೃತ್ವದ ಡಿಎಂಕೆ, ಇನ್ನೊಂದು ಕಡೆ ಬಣ ರಾಜಕಾರಣದಲ್ಲಿ ಸಿಲುಕಿದ ಅಣ್ಣಾ ಡಿಎಂಕೆ, ಮತ್ತೊಂದು ಕಡೆ ಹೊಸ ಕನಸಿನೊಂದಿಗೆ ರಾಜಕೀಯ ಪ್ರವೇಶ ಮಾಡಿದ ನಟ ವಿಜಯ್. ಆಡಳಿತದಲ್ಲಿರುವ ಡಿಎಂಕೆ, ಸವಾಲು ಹುಡುಕುತ್ತಿರುವ ಪ್ರತಿಪಕ್ಷ, ಹೊಸ ಭರವಸೆಯೊಂದಿಗೆ ಬಂದ ನಟ ವಿಜಯ್. ಈ ಮೂವರು ನಡುವೆ ನಡೆಯುತ್ತಿರುವ ಶಕ್ತಿಯ ಸಮರಸವೇ ಇಂದಿನ ತಮಿಳುನಾಡಿನ ರಾಜಕೀಯ. ಈ ಸಮೀಕರಣದಲ್ಲಿ ಯಾರಿಗೆ ಲಾಭ, ಯಾರಿಗೆ ನಷ್ಟ ಅನ್ನೋದನ್ನ ನೋಡ್ತಾ ಹೋಗೋಣ ಇವತ್ತಿನ ಸ್ಪೆಷಲ್ ನಲ್ಲಿ. ತಮಿಳುನಾಡು ಇದು ಕೇವಲ ಒಂದು ರಾಜ್ಯ ಅಲ್ಲ, ಇದು ರಾಜಕೀಯವಾಗಿ ಒಂದು ಪೂರ್ಣ ಪಠ್ಯ ಪುಸ್ತಕ. ಇಲ್ಲಿ ಸಿನಿಮಾ ರಾಜಕೀಯವಾಗುತ್ತದೆ, ರಾಜಕೀಯ ಸಿನಿಮಾ ಆಗುತ್ತದೆ. ಮತದಾರರು ಅಭಿಮಾನಿಗಳಾಗುತ್ತಾರೆ, ಅಭಿಮಾನಿಗಳು ಮತದಾರರಾಗುತ್ತಾರೆ. ಇದೇ ತಮಿಳುನಾಡಿನ ವೈಶಿಷ್ಟ್ಯ. ಎಂಜಿ ರಾಮಚಂದ್ರನ್, ಜಯಲಲಿತಾ, ಕರುಣಾನಿಧಿ ಇವರೆಲ್ಲ ಕೇವಲ ನಾಯಕರು ಅಲ್ಲ, ತಮಿಳು ರಾಜಕೀಯದ ಕಥಾನಾಯಕರು. ಇದು ನೇರ ನೋಟ. ಇವತ್ತು ನಾವು ಚರ್ಚೆ ಮಾಡುವುದು ತಮಿಳುನಾಡಿನ ರಾಜಕೀಯದ ಭವಿಷ್ಯ. ಒಂದೇ ಒಂದು ಪ್ರಶ್ನೆ ಇಡೀ ತಮಿಳುನಾಡನ್ನೇ ಕಾಡ್ತಾ ಇದೆ. ಆಳುವ ಡಿಎಂಕೆಗೆ ನಿಜವಾಗಿಯೂ ಟಕ್ಕರ್ ಕೊಡುವವರು ಯಾರು? ಡಿಎಂಕೆನ, ಅಣ್ಣ ಡಿಎಂಕೆಯ, ಬಿಜೆಪಿನ ಅಥವಾ ಸಿನಿಮಾ ಸ್ಟಾರ್ ನಟ ವಿಜಯ್ಯ? ಡಿಎಂಕೆ ಇನ್ನೊಮ್ಮೆ ಅಧಿಕಾರಕ್ಕೆ ಬರುತ್ತಾ? ಅಣ್ಣ ಡಿಎಂಕೆ ಮರುಜೀವ ಪಡೆಯುತ್ತಾ? ವಿಜಯ್ ಗೇಮ್ ಚೇಂಜರ್ ಆಗ್ತಾರಾ? ತಮಿಳುನಾಡಿನ ರಾಜಕೀಯದಲ್ಲಿ ಪ್ರಶ್ನೆಗಳೇ ಹೆಚ್ಚು, ಉತ್ತರ ಕಡಿಮೆ. ಒಂದು ಮಾತ್ರ ಖಚಿತ, ಈ ಬಾರಿ ಚುನಾವಣೆ ಸುಲಭ ಅಲ್ಲ. ಈ ಪ್ರಶ್ನೆಗೆ ಉತ್ತರ ಹುಡುಕೋ ಪ್ರಯತ್ನವೇ ನಮ್ಮ ಇವತ್ತಿನ ನೇರ ನೋಟ. ತಮಿಳುನಾಡಿನಲ್ಲಿ ಸಿನಿಮಾ ಮತ್ತು ರಾಜಕೀಯ ಬೇರ್ಪಡಿಸಲಾಗದ ಎರಡು ಶಕ್ತಿಗಳು. ಸುಮಾರು 60 ವರ್ಷಗಳು ತಮಿಳುನಾಡು ರಾಜಕೀಯ ಅಂದರೆ ಡಿಎಂಕೆ ವರ್ಸಸ್ ಅಣ್ಣಾ ಡಿಎಂಕೆ. ದ್ರಾವಿಡ ರಾಜಕಾರಣ, ಸಾಮಾಜಿಕ ನ್ಯಾಯ, ಭಾಷಾ ಅಸ್ಮಿತೆ, ಕೇಂದ್ರ ವಿರೋಧಿ ಧೋರಣೆ ಇವೆಲ್ಲ ಇಲ್ಲಿನ ರಾಜಕೀಯದ ನೆಲೆಗಟ್ಟು. ಎಂಜಿ ರಾಮಚಂದ್ರನ್ 10 ವರ್ಷ ಮುಖ್ಯಮಂತ್ರಿ, ಜಯಲಲಿತಾ 14 ವರ್ಷಗಳ ಆಡಳಿತ, ಕರುಣಾನಿಧಿ ಸಿನಿಮಾ ಹಿನ್ನೆಲೆ 19 ವರ್ಷ ರಾಜಕೀಯ ಆಳ್ವಿಕೆ, ವಿಜಯಕಾಂತ್ ಡಿಎಂಡಿಕೆ ಸ್ಥಾಪನೆ, ಪ್ರತಿಪಕ್ಷದ ನಾಯಕ ಅಂದರೆ ತಮಿಳುನಾಡಲ್ಲಿ star power equals to vote power. ಆದ್ರೆ ಎಲ್ಲ ನಟರು ರಾಜಕೀಯದಲ್ಲಿ ಗೆದ್ದಿಲ್ಲ.
ಉದಾಹರಣೆ ಕಮಲ್ ಹಾಸನ್. 2021ರಲ್ಲಿ MK Stalin ನೇತೃತ್ವದ ಡಿಎಂಕೆ ಭರ್ಜರಿ ಜಯ ಸಾಧಿಸಿತು. 234 ಕ್ಷೇತ್ರಗಳಲ್ಲಿ 159 ಸ್ಥಾನಗಳೊಂದಿಗೆ ಅಧಿಕಾರಕ್ಕೆ ಬಂದಿತ್ತು. ಇಂದು ಸ್ಟಾಲಿನ್ ಅವರಿಗೆ ಪಕ್ಷದ ಮೇಲೂ ಹಿಡಿತಾ ಇದೆ, ಸರ್ಕಾರದ ಮೇಲೂ ಹಿಡಿತಾ ಇದೆ. 2021ರ ಚುನಾವಣೆಯಲ್ಲಿ ಡಿಎಂಕೆ 133 ಸ್ಥಾನ, ಮೈತ್ರಿಕೂಟ 159 ಸ್ಥಾನ, ಅಣ್ಣಾ ಡಿಎಂಕೆ 66, ಬಿಜೆಪಿ 4. ಅಂದರೆ ಸಂಖ್ಯಾ ಬಲದಲ್ಲಿ ಡಿಎಂಕೆ ಬಲಿಷ್ಠ, ಸಂಘಟನೆಯಲ್ಲಿ ಗಟ್ಟಿ, ಮೈತ್ರಿಯಲ್ಲಿ ಹಿಡಿತ. ಆದ್ರೆ ರಾಜಕೀಯದಲ್ಲಿ ಒಂದು ಮಾತಿದೆ, ಸಂಪೂರ್ಣ ಶಕ್ತಿ ಇದ್ದಾಗಲೇ ಅಸಮಾಧಾನ ಹುಟ್ಟುತ್ತದೆ. ಡಿಎಂಕೆ ಸರ್ಕಾರದ ಮೇಲೆ ಒಂದು ಕಡೆ ಭ್ರಷ್ಟಾಚಾರದ ಆರೋಪಗಳು, ಇನ್ನೊಂದು ಕಡೆ ಕಾನೂನು ಸುವ್ಯವಸ್ಥೆ ವೈಫಲ್ಯದ ಟೀಕೆ, ಡ್ರಗ್ಸ್, ಕೊಲೆಗಳು, ಹಲ್ಲೆಗಳು, ಆಡಳಿತದಲ್ಲಿ ಕುಟುಂಬ ರಾಜಕಾರಣ, ಯುವಕರ ನಿರುದ್ಯೋಗ, ಸಾಮಾನ್ಯ ಜನರಲ್ಲಿ ಒಳಗೊಳಗೆ ಅಸಮಾಧಾನ ಇದೆ. ಒಂದು ಕಾಲದಲ್ಲಿ ಜಯಲಲಿತಾ ಅವರ ಅಣ್ಣ ಡಿಎಂಕೆ ಡಿಎಂಕೆಗೆ ಕಠಿಣ ಪೈಪೋಟಿ ನೀಡುತ್ತಿತ್ತು. ಆದ್ರೆ ಇವತ್ತು ಪಕ್ಷದಲ್ಲಿ ಬಣ ರಾಜಕಾರಣ. ಓ ಪನ್ನೀರ್ ಸೆಲ್ವಂ, ಒಳಗೆ ಪನ್ನೀರ್ ಸೆಲ್ವಂ, ಹೊರಗೆ ಟಿಟಿವಿ ದಿನಕರನ್, ಬೇರೆ ಪಕ್ಷ ಪಳನಿಸ್ವಾಮಿ ಅಧಿಕೃತ ನಾಯಕ. ಎಡಪ್ಪಾಡಿ ಪಳನಿಸ್ವಾಮಿ ಚಾಣಾಕ್ಷ ರಾಜಕಾರಣಿ, ಆದ್ರೆ ಮಾಸ್ ಲೀಡರ್ ಅಲ್ಲ. ಬಿಜೆಪಿಯೊಂದಿಗೆ ಮೈತ್ರಿ, ಆದ್ರೆ ಸ್ಪಷ್ಟತೆ ಇಲ್ಲ. ಒಟ್ನಲ್ಲಿ ಅಣ್ಣಾ ಡಿಎಂಕೆ ಇದ್ದರೂ ಜನರ ನಡುವೆ ವೇವ್ ಇರ್ಲಿಲ್ಲ. ಆದ್ರೆ ಪ್ರಶ್ನೆ ಏನ್ ಗೊತ್ತಾ? ಈ ಅಸಮಾಧಾನವನ್ನ ರಾಜಕೀಯವಾಗಿ ಬಳಸಿಕೊಳ್ಳುವ ನಾಯಕ ಯಾರು ಅನ್ನೋದು. ಇಲ್ಲಿ ಎಂಟ್ರಿ ಕೊಡ್ತಾರೆ ತಮಿಳು ಚಿತ್ರರಂಗದ ದಳಪತಿ ನಟ ವಿಜಯ್. ಪೂರ್ಣ ಹೆಸರು ಜೋಸೆಫ್ ವಿಜಯ್ ಚಂದ್ರಶೇಖರ್. 40 ವರ್ಷ ಸಿನಿಮಾ ಜೀವನ, 70ಕ್ಕೂ ಹೆಚ್ಚು ಸಿನಿಮಾಗಳು, ದೇಶ ವಿದೇಶಗಳಲ್ಲಿ ಅಪಾರ ಫ್ಯಾನ್ ಬೇಸ್, ಯುವಕರ ಐಕಾನ್. ಪಕ್ಷ ತಮಿಳಗ ವೆಟ್ರಿ ಕಳಗಂ. ವಿಜಯ್ ಸ್ಪಷ್ಟವಾಗಿ ಹೇಳಿದ್ದಾರೆ, ನನಗೆ ತಮಿಳುನಾಡಿನ ಮುಖ್ಯಮಂತ್ರಿ ಆಗುವ ಕನಸು ಇದೆ. ಅವರ ಭಾಷಣಗಳಲ್ಲಿ ಒಂದು ಡೈಲಾಗ್ ಪದೇ ಪದೇ ಕೇಳಿ ಬರ್ತಾನೆ ಇರುತ್ತೆ, ಡಿಎಂಕೆ ದುಷ್ಟ ಶಕ್ತಿ, ಟಿವಿಕೆ ಶುದ್ಧ ಶಕ್ತಿ. ಇದು ಹೊಸದೇನಲ್ಲ. MGR ಕೂಡ ಹೀಗೆ ಹೇಳಿದ್ರು, ಜಯಲಲಿತಾ ಕೂಡ ಹೀಗೆ ಹೇಳಿದ್ರು. ಆದ್ರೆ ಇದು ಕೇವಲ ಕನಸ ಅಥವಾ ರಾಜಕೀಯ ಲೆಕ್ಕಾಚಾರವ ಅನ್ನೋದು ಕ್ಲಿಯರ್ ಆಗಿಲ್ಲ. ವಿಜಯ್ ರಾಜಕೀಯದಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ. ವಿಜಯ್ ಬಗ್ಗೆ ಇರುವ ಪ್ರಮುಖ ಅನುಮಾನಗಳು ಸ್ಪಷ್ಟತೆ, ಪಕ್ಷದ ಸಿದ್ಧಾಂತವೇನು, ಆರ್ಥಿಕ ನೀತಿ ಏನು, ಧಾರ್ಮಿಕ ವಿಚಾರಗಳಲ್ಲಿ ನಿಲುವು ಏನು ಅನ್ನೋದು.
Muruga ದೇವಸ್ಥಾನ ವಿಚಾರ ಪ್ರತಿಕ್ರಿಯೆ ಇಲ್ಲ, ಮಾಧ್ಯಮಗಳಿಂದ ಅಂತರ. ವಿಜಯ್ ರಾಜಕೀಯ ಜೀವನದ ಮೊದಲ ದೊಡ್ಡ ವಿವಾದ. ಕರೂರಿನ ಕಾಲ್ತುಳಿತ, ಸೆಪ್ಟೆಂಬರ್ 27, ಸ್ಥಳ ಕರೂರು, ಭಾರಿ ಜನಜಂಗುಳಿ. ಕರೂರು ಕಾಲ್ತುಳಿತ ದುರಂತ, 41 ಜನರ ಸಾವು. ಇದು ದೊಡ್ಡ ಕಳಂಕ, ಅತ್ಯಂತ ಗಂಭೀರ ಆರೋಪ. ಯಾಕಂದ್ರೆ ವಿಜಯ್ ಸ್ಥಳದಿಂದ ಹೊರಟು ಹೋದರು, ಗಾಯಾಳುಗಳನ್ನ ನೋಡ್ಲಿಲ್ಲ, ಸಾರ್ವಜನಿಕ ಹೊಣೆಗಾರಿಕೆ ಇಲ್ಲ. ಇದು ವಿಜಯ್ಗೆ ನೈತಿಕವಾಗಿ ದೊಡ್ಡ ಹೊಡೆತ. 83 ದಿನಗಳ ನಂತರ ಮಾತ್ರ ಈ ರೋಡ್ನಲ್ಲಿ ಮೊದಲ ಬಹಿರಂಗ ಸಭೆ. ತಿರುಪರನ್ಕುಂದ್ರಂ ದೀಪ ವಿವಾದ, ಅದರಲ್ಲೂ ಮೌನ. ರಾಜಕೀಯದಲ್ಲಿ ಮೌನ ಕೂಡ ಒಂದು ನಿಲುವು, ಆದ್ರೆ ಅದು ಯಾವ ಸಂದೇಶ ಕೊಡತ್ತೆ? ಪ್ರತಿಪಕ್ಷ ಅಣ್ಣಾ ಡಿಎಂಕೆ ನಾಯಕ ಎಡಪ್ಪಾಡಿ ಪಳನಿಸ್ವಾಮಿ ಪಕ್ಷದ ಮೇಲೆ ಹಿಡಿತ, ಎರಡು ಎಲೆ ಚಿಹ್ನೆ ಅವರ ಬಳಿಯೇ. ಬಿಜೆಪಿ ಲೆಕ್ಕಾಚಾರ, ಅಣ್ಣಾ ಡಿಎಂಕೆ ಬಣಗಳು ಒಗ್ಗೂಡಲಿ, ಮತ ವಿಭಜನೆ ತಪ್ಪಲಿ. ಆದ್ರೆ ಪಳನಿಸ್ವಾಮಿ ಸ್ಪಷ್ಟ, ಅಧಿಕಾರ ಹಂಚಿಕೆ ಇಲ್ಲ. ಇಲ್ಲಿಯೂ ಗೊಂದಲ ಸ್ಪಷ್ಟ. ಈ ಬಾರಿ ಚುನಾವಣೆ ಡಿಎಂಕೆ ವರ್ಸಸ್ ಅಣ್ಣಾ ಡಿಎಂಕೆ ಅಲ್ಲ, ಬದಲಾಗಿ ಇದು DMK versus Anna DMK versus Vijay. ತ್ರಿಕೋನ ಸ್ಪರ್ಧೆ ಅಂದ್ರೆ ಸಾಮಾನ್ಯವಾಗಿ ಅಧಿಕಾರದಲ್ಲಿರುವ ಪಕ್ಷಕ್ಕೆ ಲಾಭ, ಯಾಕಂದ್ರೆ ಮತಗಳು ವಿಭಜನೆ ಆಗುತ್ತವೆ. ವಿಜಯ್ ಯಾರ ಮತಗಳನ್ನು ಕತ್ತರಿಸುತ್ತಾರೆ? ಡಿಎಂಕೆಯದ್ದ, ಅಣ್ಣಾ ಡಿಎಂಕೆಯದ್ದ? ಇದು ಇವತ್ತು ತಮಿಳುನಾಡಿನ ಅತಿ ದೊಡ್ಡ ರಾಜಕೀಯ ಲೆಕ್ಕಾಚಾರ. ಬಿಜೆಪಿ ತಮಿಳುನಾಡಿನಲ್ಲಿ ಇನ್ನೂ ದೊಡ್ಡ ಶಕ್ತಿ ಅಲ್ಲ, ಆದ್ರೆ ಅಣ್ಣಾ ಡಿಎಂಕೆ ಜೊತೆ ಮೈತ್ರಿ ಅದರ ಏಕೈಕ ಆಸರೆ. ಅಮಿತ್ ಶಾ ಹೇಳುತ್ತಾರೆ ಪಳನಿಸ್ವಾಮಿ ನೇತೃತ್ವದಲ್ಲಿ ಸರ್ಕಾರ, ಪಳನಿಸ್ವಾಮಿ ಹೇಳುತ್ತಾರೆ ಅಣ್ಣಾ ಡಿಎಂಕೆ ಸರ್ಕಾರ, ಅಧಿಕಾರ ಹಂಚಿಕೆ ಇಲ್ಲ. ಇಲ್ಲಿ ಸ್ಪಷ್ಟ ಗೊಂದಲ ಇದೆ. ಹಾಗಾದ್ರೆ ಡಿಎಂಕೆಗೆ ನಿಜವಾದ ಟಕ್ಕರ್ ಕೊಡುವವರು ಯಾರು? ಅಣ್ಣಾ ಡಿಎಂಕೆ ಸಂಘಟನೆ ಇದೆ, ಆದರೆ ವೇವ್ ಇಲ್ಲ. ಬಿಜೆಪಿ ನೆಲೆ ಇಲ್ಲ. ವಿಜಯ್ ಜನಪ್ರಿಯತೆ ಇದೆ, ಆದ್ರೆ ರಾಜಕೀಯ ಸ್ಪಷ್ಟತೆ ಇಲ್ಲ. ಇವತ್ತು ಡಿಎಂಕೆಗೆ ನೇರವಾದ ಶತ್ರು ಯಾರು ಕಾಣ್ತಿಲ್ಲ. ಆದ್ರೆ ರಾಜಕೀಯದಲ್ಲಿ ಒಂದು ಸತ್ಯ ಇದೆ, ಜನರ ಅಸಮಾಧಾನಕ್ಕೆ ಸರಿಯಾದ ನಾಯಕ ಸಿಕ್ಕರೆ ಇತಿಹಾಸ ಬದಲಾಗುತ್ತದೆ. ವಿಜಯ್ ಆ ನಾಯಕನಾಗುತ್ತಾರಾ? ಅಣ್ಣಾ ಡಿಎಂಕೆ ಮರುಜೀವ ಪಡೆಯುತ್ತಾ? ಅಥವಾ ಸ್ಟಾಲಿನ್ ಮತ್ತೊಮ್ಮೆ ಗದ್ದುಗೆ ಹೇರುತ್ತಾರಾ? ಉತ್ತರ ಸಿಗೋದು 2026ರ ಮತದಾನದ ದಿನ. ಅಷ್ಟರವರೆಗೆ ತಮಿಳುನಾಡು ರಾಜಕೀಯ ಹೈ ವೋಲ್ಟೇಜ್ ಸಿನಿಮಾ ಆಗೇ ಇರುತ್ತದೆ. DMKಗೆ ನಿಜವಾದ ಟಕ್ಕರ್ ಕೊಡುವವರು ಯಾರು ಅನ್ನೋ ಪ್ರಶ್ನೆಗೆ ಇವತ್ತು ಯಾರೂ ಇಲ್ಲ. ಆದ್ರೆ ಜನರ ಅಸಮಾಧಾನ, ಪ್ರತಿಪಕ್ಷಗಳ ಒಗ್ಗಟ್ಟಿನ ಕೊರತೆ, Vijay Fan Power ಇವೆಲ್ಲ ಸೇರಿ 2026ರ ಚುನಾವಣೆ ತ್ರಿಕೋನ ಯುದ್ಧವಾಗಬಹುದು. ಡಿಎಂಕೆ ಬಲಿಷ್ಠ, ಆದ್ರೆ ಅಜೇಯವಲ್ಲ. ವಿಜಯ್ ರಾಜಕೀಯ ನಟನ ಅಥವಾ ಭವಿಷ್ಯದ ನಾಯಕನ? ಉತ್ತರವನ್ನ ತಮಿಳುನಾಡಿನ ಮತದಾರರು ಕೊಡಲಿದ್ದಾರೆ. ನೋಡಿದ್ರಲ್ಲ, ಇದೇ ಇವತ್ತಿನ ನೇರ ನೋಟ. ನೀವೇನಂತೀರಿ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.